ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ರಾಜ್ಯದ ಗ್ರಾಮೀಣ ಪ್ರದೇಶಗಳ ಪಕ್ಷಿ ನೋಟ, ಸುದ್ದಿ ಕೆಲವು, ವಿಶೇಷ ಹಲವು, ಹಬ್ಬಗಳು, ಜಾತ್ರೆಗಳ ಸಂಗಮ, ನಾಡುನುಡಿಯ ಸಮಾಗಮ, ದೈನಂದಿನ ಸುದ್ದಿಯ ನಮ್ಮ ಪಯಣ. ನಾನು ನಿಶ್ಚಿತ ಕೆಂಪೇಗೌಡ. ಇದು ಇವತ್ತಿನ ಕಾರ್ಯಕ್ರಮ ನಮ್ಮ gramina karnataka. ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಕೆಲವೊಂದಷ್ಟು ಜಿಲ್ಲೆಗಳದ್ದಾಗಿರ್ಬೋದು ಅಥವಾ ಗ್ರಾಮಗಳದ್ದಾಗಿರ್ಬೋದು, ಯಾವುದಾದ್ರೂ ಊರ್ದಾಗಿರ್ಬೋದು, ಒಂದಷ್ಟು ವಿಚಾರಗಳನ್ನ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಮಾತನಾಡ್ತಾ ಹೋಗೋಣ. ಅದರಲ್ಲೂ ಕೂಡ ಇತ್ತೀಚೆಗೆ ಒಂದು ಕೂಲಿ ಕೆಲಸ ಮಾಡ್ತಾ ಇದ್ದಂಥವ್ರನ್ನ ವಿಮಾನಯಾನ ಮಾಡಿಸಿದಂತ ಆ ಒಂದು ಮಾಲೀಕ, ಆ ಒಂದು ವಿಚಾರ ಕೂಡ ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅತಿ ಹೆಚ್ಚು ವೈರಲ್ ಆಗಿತ್ತು. ಆ ಒಂದು ವಿಚಾರವನ್ನ ನೋಡೋದಾದ್ರೆ, ಹರಪನಹಳ್ಳಿ ತಾಲೂಕಿನ ಸಿರುಗನಹಳ್ಳಿ ಗ್ರಾಮದ ರೈತ ವಿಶ್ವನಾಥ್ ತಮ್ಮ ಜಮೀನಿನಲ್ಲಿ ಕೆಲಸ ಮಾಡುವಂತ ಮಹಿಳಾ ಕೃಷಿ ಕಾರ್ಮಿಕರನ್ನ ಶಿವಮೊಗ್ಗದಿಂದ ಗೋವಾದ ದಾಂಬೋಲಿಂಗೆ ವಿಮಾನದಲ್ಲಿ ಪ್ರವಾಸಿ ಸ್ಥಳಗಳಿಗೆ ಪ್ರವಾಸಕ್ಕೆ ಕರೆದುಕೊಂಡು ಹೋಗಿದ್ದಕ್ಕೆ ಎಲ್ಲರೂ ಕೂಡ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ತಮ್ಮಲ್ಲಿಗೆ ಬರ್ತಾ ಇದ್ದಂತ ಖಾಯಂ ಮಹಿಳಾ ಕಾರ್ಮಿಕರಿಗೆ ಏನಾದ್ರೂ ಒಂದು ಜೀವನ ಪೂರ್ತಿ ಮರೆಯಲಾಗದಂತ ಉಡುಗೊರೆಯನ್ನ ಕೊಡಬೇಕು ಅಂತ ಅನ್ಕೊಂಡಿದ್ರಂತೆ ವಿಶ್ವನಾಥ್. ಆದ್ರಿಂದ ಎಂದೂ ವಿಮಾನ ಹತ್ತದಂತ ಮಹಿಳಾ ಕಾರ್ಮಿಕರಿಗೆ ವಿಮಾನಯಾನವನ್ನ ಮಾಡಿಸುವ ಮೂಲಕ ಅವರು ಜೀವನ ಪರ್ಯಂತ ನೆನಪಿನಲ್ಲಿಡುವಂತೆ ಮಾಡಿದ್ರು ವಿಶ್ವನಾಥ್. ರಾಜ್ಯದ ಗುಪ್ತಚರ ಇಲಾಖೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಂತ ವಿಶ್ವನಾಥ್ ಅವರು ಆ ಒಂದು ಹುದ್ದೆಯನ್ನ ತೊರೆದು ತಮ್ಮ 14 ಎಕರೆ ಅಡಿಕೆ ತೋಟದಲ್ಲಿ ಪೂರ್ಣ ಸಮಯದ ಕೃಷಿಕರಾಗಿದ್ದಾರೆ. ಕೆಲಸ ಮಾಡುವ ಮಹಿಳಾ ಕೃಷಿ ಕಾರ್ಮಿಕರನ್ನ ಸಂತೋಷವಾಗಿಡುವಂತ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಕೆಲಸವನ್ನ ಮಾಡಿರುವಂತದ್ದು. ಇದು ನಿಜಕ್ಕೂ ಒಂದು ಒಳ್ಳೆ ರೀತಿಯ ವಿಚಾರವೇ ಹೌದು. ಯಾಕಂದ್ರೆ ತಮ್ಮ ಒಂದು ಹೊಲದಲ್ಲಿ ಸುಮಾರು ವರ್ಷಗಳಿಂದ ಖಾಯಂ ಆಗಿ ಕೂಲಿ ಕೆಲಸವನ್ನ ಮಾಡ್ತಾ ಇದ್ದಂತ ಮಹಿಳೆಯರಿಗೆ ವಿಮಾನಯಾನವನ್ನ ಮಾಡಿಸಿದ್ದಾರೆ ವಿಶ್ವನಾಥ್ ಅವರು. ತಮ್ಮ ಒಂದು ಸರ್ಕಾರಿ ಹುದ್ದೆಯನ್ನ ಬಿಟ್ಟು ತಮ್ಮ 14 ಎಕರೆ ಜಮೀನಿನಲ್ಲಿ ಅಡಿಕೆಯನ್ನ ಬೆಳೆದು ಪೂರ್ಣ ಪ್ರಮಾಣದ ಕೃಷಿಕರಾಗಿದ್ದಂತ ವಿಶ್ವನಾಥ್ ಅವರು ಮಹಿಳೆಯರಿಗೆ ವಿಮಾನಯಾನವನ್ನ ಮಾಡಿಸಿರುವಂಥದ್ದು ಎಲ್ಲ ಕಡೆ ಪ್ರಶಂಸೆಗೆ ಕೂಡ ಪಾತ್ರ ಆಗಿರುವಂಥದ್ದು.
ಕರ್ನಾಟಕದಲ್ಲಿ ಮತ್ತೊಂದು ವಿಚಾರದ ಬಗ್ಗೆ ಮಾತಾಡೋದಾದ್ರೆ, ಮಹಾರಾಷ್ಟ್ರದಲ್ಲಿ ಗಿಲನ್ ಬಾ ಸಿಂಡ್ರೋಮ್ ಉಪಟಳ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಕರ್ನಾಟಕ ಮಹಾರಾಷ್ಟ್ರ ಸಯಾಮಿ ರಾಜ್ಯಗಳಂತೆ ಒಂದಕ್ಕೊಂದು ಅಂಟಿಕೊಂಡಿರೋದೇನೋ ಹೌದು. ಎರಡೂ ರಾಜ್ಯಗಳ ನಡುವೆ ವ್ಯವಹಾರ ಒಡನಾಟ ನಿರಂತರವಾಗಿದೆ. ಇನ್ನು ಎರಡೂ ರಾಜ್ಯಗಳ ನಡುವೆ ವ್ಯವಹಾರ ಒಡನಾಟಗಳೇನೋ ನಿರಂತರವಾಗೇ ಇದೆ. ಹೀಗಾಗಿ ಗಿಲನ್ ಬಾ ಜಿಲ್ಲೆಗೂ ಕೂಡ ಆವರಿಸಬಹುದು ಅನ್ನೋ ಆತಂಕ ಜನರಲ್ಲಿ ಕೂಡ ಇದೆ. ಮಹಾರಾಷ್ಟ್ರದಲ್ಲಿ ಇದುವರೆಗೂ 10,000 ಸಂಭವಿಸಿದ್ದು, ಈಗಾಗಲೇ 10,000 ಸಾವು ಕೂಡ ಸಂಭವಿಸಿದೆ. ಸುಮಾರು 208 ಜನ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಸೋಂಕು ಅಂಟಿಕೊಳ್ಳುವ ಮುಂಚೆ ಜಾಗೃತಿ ಹಾಗೂ ಅರಿವನ್ನ ಮೂಡಿಸುವಂತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಕೂಗು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಇನ್ನು ನಿಪ್ಪಾಣಿ ತಾಲೂಕಿನ ಡೊಡೇವಾಣಿ ಗ್ರಾಮದ 64ರ ವೃದ್ಧ ಹಾಗೂ ಹುಕ್ಕೇರಿಯ 14ರ ಬಾಲಕಿ ಇತ್ತೀಚೆಗೆ ನರಗಳ ದೌರ್ಬಲ್ಯದಿಂದ ಮೃತಪಟ್ಟಿರುವಂಥದ್ದು ಕೂಡ ಇದೆ. ಇವರಿಬ್ಬರಿಗೂ ಕೂಡ ಗಿಲನ್ ಬಾ ಸೋಂಕು ತಗುಲಿರಬಹುದು ಅನ್ನುವಂಥ ವೈದ್ಯರು ಶಂಕೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನೂ ಕನ್ಫರ್ಮ್ ಆಗಿಲ್ಲ, ಆದ್ರೆ ಇವರಿಬ್ರಿಗೂ ಗಿಲನ್ ಬಾ ಸೋಂಕೆ ಇರಬಹುದು, ಅದರಿಂದನೇ ಕೂಡ ಈ ಇಬ್ರು ಕೂಡ ಮೃತಪಟ್ಟಿರಬಹುದು ಅನ್ನೋ ಒಂದು ಡೌಟ್ ಅನ್ನ ಡಾಕ್ಟರ್ ವ್ಯಕ್ತಪಡಿಸಿರುವಂಥದ್ದು. ಆದ್ರೆ ಮಾದರಿ ಪರೀಕ್ಷೆಯನ್ನು ನಡೆಸಿಲ್ಲ. ಹೀಗಾಗಿನೇ ಈ ಸಾವುಗಳು ಗಿಲನ್ ಬಾ ಸಿಂಡ್ರೋಮ್ನಿಂದ ಸಂಭವಿಸಿಲ್ಲ ಅಂತ ಹೇಳಿ ಜಿಲ್ಲಾ ಆರೋಗ್ಯ ಇಲಾಖೆ ಖಚಿತವನ್ನ ಪಡಿಸಿದೆ. ಇನ್ನು ಈ ಗಿಲನ್ ಬಾ ಸಿಂಡ್ರೋಮ್ ಅನ್ನೋ ಕಾಯಿಲೆ, ಆ ಒಂದು ಕಾಯಿಲೆಯ ಲಕ್ಷಣಗಳೇನು ಅಂತ ನೋಡೋದಾದ್ರೆ, ನರಮಂಡಲದ ಮೇಲೆ ದಾಳಿ ಮಾಡುವಂತ ಕಾಯಿಲೆ ಇದು. ಇದು ಮೊದಲು ಪರಿಣಾಮವನ್ನ ಬೀರುವಂಥದ್ದೇ ನರಗಳ ಮೇಲೆ. ಇನ್ನು ಪಾದಗಳು ಮತ್ತು ಕೈಗಳು ಜೋಮಿಡ್ಕೊಳ್ಳುವಂಥದ್ದು, ಸ್ನಾಯು ದೌರ್ಬಲ್ಯ ಉಂಟಾಗಿ ಕೀಲುಗಳಲ್ಲಿ ಭಾರೀ ನೋವಾಗುವಂಥದ್ದು. ಇನ್ನು 2ರಿಂದ 4 ವಾರಗಳಲ್ಲಿ ಭುಜ ಮತ್ತೆ ಕಾಲುಗಳಿಗೆ ನೋವು ಹರಡೋದು, ಕೈಕಾಲು ಬೆರಳುಗಳ ತುದಿಗಳಲ್ಲಿ ಜುಮ್ ಅಂತ ಅನ್ಸೋದು ಅಥವಾ ಒಂದ್ ರೀತಿ ಚುಚ್ಚುವಂತ ಸಂವೇದನೆ ಉಂಟಾಗುವಂಥದ್ದು. ಇನ್ನು ಮಾತನಾಡುವಂಥ ಸಂದರ್ಭದಲ್ಲಿ ಮತ್ತೆ ಆಹಾರ ಸೇವಿಸುವಂತ ಸಂದರ್ಭದಲ್ಲಿ ತೊಂದರೆ ಉಂಟಾಗುವಂಥದ್ದು. ಇನ್ನು ತ್ವರಿತ ಹೃದಯ ಬಡಿತ ಆಗಿರ್ಬೋದು, ರಕ್ತದೊತ್ತಡ ಏರಿಳಿತ ಆಗಿರ್ಬೋದು, ಅಥವಾ ತೀವ್ರ ಉಸಿರಾಟದ ತೊಂದರೆ ಆಗಿರ್ಬೋದು, ಇವೆಲ್ಲವೂ ಕೂಡ ಗಿಲನ್ ಬಾರ್ ಸಿಂಡ್ರೋಮ್ನ ಆ ಒಂದು ಕಾಯಿಲೆಯ ಪ್ರಮುಖ ಲಕ್ಷಣಗಳು ಇದಿಷ್ಟು.
ಇನ್ನು ಈ ಸೋಂಕು ಮೊದಲು ಪತ್ತೆಯಾಗಿದ್ದು ಮಹಾರಾಷ್ಟ್ರದ ಪುಣೆಯ ನಾಂದೇಡ್ ಸೋಂಕಿನ ಕೇಂದ್ರದಲ್ಲಿ. ಇಲ್ಲಿನ ಒಂದು ಬಾವಿಯಲ್ಲಿ ಕಲುಷಿತ ನೀರಿನಲ್ಲಿ ಈ ಒಂದು ಬ್ಯಾಕ್ಟೀರಿಯಾ ಹುಟ್ಕೊಂಡಿತ್ತು. ಸೋಂಕಿತರ ಮನೆಗಳಿಗೆ ಪೂರೈಕೆ ಆಗ್ತಾ ಇರುವಂತ ನೀರನ್ನ ಪರೀಕ್ಷೆಗೊಳಪಡಿಸಿದಾಗ ಸೋಂಕಿತರ ಪೈಕಿ 26 ಮಂದಿಯ ಮನೆಗಳ ನೀರಿನಲ್ಲಿ ಕ್ಲೋರಿನ್ ಇರಲಿಲ್ಲ ಅನ್ನುವಂಥ ಅಂಶ ಕೂಡ ಪತ್ತೆಯಾಗಿದೆ. ಹೀಗಾಗಿ ಹೆಚ್ಚು ಕ್ಲೋರಿನೇಷನ್ ಮಾಡುವಂತ ಕ್ರಮವನ್ನು ವಹಿಸಲಾಗಿದೆ ಅಂತ ಹೇಳಿ ತಿಳಿದು ಬಂದಿರುವಂಥದ್ದು. ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ಹೊಸ ಹೊಸ ಕಾಯಿಲೆಗಳು ಉತ್ಪತ್ತಿ ಆಗ್ತಲೇ ಇದೆ. ಕೋವಿಡ್ ಆಯ್ತು, ಒಂದಷ್ಟು ವೈರಸ್ಗಳಾಯ್ತು, ಇದಾಗ್ಲೇ ಗಿಲನ್ ಬಾ ಸಿಂಡ್ರೋಮ್ ಅನ್ನುವಂತ ಮತ್ತೊಂದು ಯಾವುದೋ virus ಬಂದಿರುವಂಥದ್ದು. ಇದೀಗ ನಮ್ಮಲ್ಲೂ ಕೂಡ ಇದರಿಂದ ಆತಂಕ ಹೆಚ್ಚಾಗಿರುವಂಥದ್ದು. ಈ ಎಲ್ಲಾ ತೊಂದರೆಗಳು ಕೂಡ ಆಗ್ತಾ ಇರುವಂಥದ್ದು. ಅದು ಒಂದು ಯಾವುದೋ ಒಂದು ಸ್ಥಳದಲ್ಲಿ ಒಂದು ಬಾವಿಯಲ್ಲಿ ಉಟ್ಕೊಂಡಿದ್ದಂತ ಆ ಒಂದು ನೀರಿನಲ್ಲಿ ಇದ್ದಂತ ಇದೊಂದು ಗಿಲನ್ ಬಾ ಸಿಂಡ್ರೋಮ್ ಅನ್ನುವಂಥದ್ದು ಅತಿ ಹೆಚ್ಚು ಭಯವನ್ನ ಬೀಳಿಸುವಂತಾಗಿದೆ. ಎಷ್ಟೊಂದು ಜನಕ್ಕೆ ಈಗಾಗಲೇ ಚಿಕಿತ್ಸೆ ಕೂಡ ನಡೀತಾ ಇರುವಂಥದ್ದು. ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಆ ಒಂದು ಶಾಲೆಯ ಅಭಿವೃದ್ಧಿಗಾಗಿ 2 ಕೋಟಿ ದೇಣಿಗೆಯನ್ನು ನೀಡಿ ತಮ್ಮ ಮಗನಿಗೆ ಶಿಕ್ಷಣ ಕೊಡಿಸುವ ಮೂಲಕ ಮಾದರಿಯಾಗಿದ್ದಾರೆ ಪೋಷಕರು. ಒಂದಲ್ಲ ಎರಡಲ್ಲ, ಅದು ಲಕ್ಷ ರೂಪಾಯಿ ಅಲ್ಲ, ಸಾವಿರನೂ ಅಲ್ಲ, ಬರೋಬ್ಬರಿ 2 ಕೋಟಿಯನ್ನ ನೀಡಿ ತಮ್ಮ ಮಗನಿಗೆ ಶಿಕ್ಷಣ ಕೊಡಿಸುವ ಮೂಲಕ ಮಾದರಿಯಾಗಿರುವಂಥದ್ದು. ಇದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಶಾಲೆಯಲ್ಲಿ ಆಗಿರುವಂಥದ್ದು. ಇತ್ತೀಚೆಗೆ ಸರ್ಕಾರಿ ಶಾಲೆಗಳು ಅಂದ್ರೆ ಸಾಕು, ಅಸಡ್ಡೆ ತೋರುವಂಥವರೇ ಜಾಸ್ತಿ. ಅದು ಮಕ್ಕಳ ವಿಚಾರದಲ್ಲಿ ಆಗಿರ್ಬೋದು ಅಥವಾ ಪೋಷಕರ ವಿಚಾರದಲ್ಲೇ ಆಗಿರ್ಬೋದು. ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಏನೋ ಒಂದು ರೀತಿ ಕಡೆಗಣನೆ ಜಾಸ್ತಿ ಆಗ್ತಾ ಇರುವಂತ ಸಂದರ್ಭದಲ್ಲಿ ಆ ರೀತಿ ಅಸಡ್ಡೆ ತೋರುವಂತ ಪಾಲಕರಿಗೆ ಇದು ಒಂದು ಮಾರ್ಗದರ್ಶನ ಹಾಗೂ ಮಾದರಿ ಅಂತಾನೆ ಹೇಳ್ಬೋದು. ರಾಜ್ಯದಲ್ಲಿ ಬಹಳಷ್ಟು ಶಾಲೆಗಳು ಮೂಲಭೂತ ಸೌಕರ್ಯಗಳಿಲ್ಲದೆ ಮತ್ತೆ ವಿದ್ಯಾರ್ಥಿಗಳಿಲ್ಲದೆ ಎಷ್ಟೋ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ಹಂತಕ್ಕೆ ಬಂದು ನಿಂತಿದೆ. ಎಷ್ಟೊಂದು ಈಗಾಗಲೇ ಸರ್ಕಾರಿ ಶಾಲೆಗಳು ಕೂಡ ಮುಚ್ಚೋಗಿರುವಂಥದ್ದು ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ಉದ್ಯಮಿ ಮುದ್ರೆ ಮನೆ ಕಾಫಿ ಕ್ಯೂರಿಂಗ್ ಮಾಲೀಕ ಉದ್ಯಮಿ ಮುದ್ರೆ ಮನೆ ಕಾಫಿ ಕ್ಯೂರಿಂಗ್ ಮಾಲೀಕ ಸಂತೋಷ್ ಅನ್ನುವರು 2 ಕೋಟಿ ವೆಚ್ಚದಲ್ಲಿ 8 ಕೊಠಡಿಗಳನ್ನ ಆ ಒಂದು ಸರ್ಕಾರಿ ಶಾಲೆಗೆ ಕಟ್ಟಿಸ್ಕೊಟ್ಟಿದ್ದಾರೆ. ದೇಣಿಗೆಯನ್ನ ನೀಡಿದ್ದಲ್ಲದೆ, ನಾನು ಸರ್ಕಾರಿ ಶಾಲೆಯಲ್ಲಿ ಕಲ್ತಿದ್ದೀನಿ, ನನ್ನ ಮಗನು ಕೂಡ ಇದೇ ಶಾಲೆಯಲ್ಲಿ ಓದಬೇಕು ಅನ್ನೋ ಆಸೆಯಿಂದ ತಮ್ಮ ಮಗನನ್ನ ಈ ಶಾಲೆಗೆ ಸೇರಿಸಿರುವಂತದ್ದು. ಇನ್ನು ಮೂಡಿಗೆರೆಯ ಸುತ್ತಮುತ್ತಲಿನ 25ಕ್ಕೂ ಹೆಚ್ಚು ಹಳ್ಳಿಗಳ ವಿದ್ಯಾರ್ಥಿಗಳು ಈ ಒಂದು ಶಾಲೆಯಲ್ಲಿ ಶಿಕ್ಷಣವನ್ನ ಪಡ್ಕೊಳ್ತಾ ಇದ್ದಾರೆ. ದಾನಿಗಳ ಒಂದು ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಬಸ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಇದೇ ತಿಂಗಳು ಫೆಬ್ರವರಿ 28ರಂದು ಉದ್ಘಾಟನೆ ಕೂಡ ಆಗುತ್ತೆ. ಏನು ಅವರು ಕೊಠಡಿಗಳನ್ನ ಕಟ್ಟಿಸಿದ್ದಾರೆ, ಆ ಅಷ್ಟು ಕೊಠಡಿಗಳು ಇದೇ ತಿಂಗಳು ಅಂದ್ರೆ ಫೆಬ್ರವರಿ 28ರಂದು ಉದ್ಘಾಟನೆ ಕೂಡ ಆಗುತ್ತೆ. ಈ ಹಿಂದೆ ಸಂತೋಷ್ ಅವರು 18 ಲಕ್ಷದಲ್ಲಿ ಪ್ರಾರ್ಥನಾ ಮಂದಿರವನ್ನ ಕೂಡ ಕಟ್ಟಿಸ್ಕೊಟ್ಟಿದ್ರು. ಸುಮಾರು 363 ವಿದ್ಯಾರ್ಥಿಗಳು ಶಿಕ್ಷಣವನ್ನ ಪಡೆದಿದ್ದು ಅವರ ಕೆಲಸಕ್ಕೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಇದು ನಿಜಕ್ಕೂ ಒಂದು ರೀತಿಯ ಒಳ್ಳೆ ಕೆಲಸ. ಸರ್ಕಾರ ಮಾಡಬೇಕಾಗಿರುವಂತ ಕೆಲಸವನ್ನ ಇವ್ರು ಮಾಡಿದ್ದಾರೆ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀನಿ, ನನ್ನ ಮಗನು ಕೂಡ ಅದೇ ಶಾಲೆಯಲ್ಲಿ ಓದ್ಬೇಕು ಅಂತ ಹೇಳಿ 8 ಕೊಠಡಿಗಳನ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಎಲ್ಲ ಕೊಠಡಿಗಳು ಈಗಾಗಲೇ ಸಂಪೂರ್ಣವಾಗಿ ಪೂರ್ಣಗೊಂಡಿವೆ. ಇನ್ನೇನಿದ್ರು ಉದ್ಘಾಟನೆ ಅಷ್ಟೇ ಬಾಕಿ ಇರೋದು. ಇದಾದ ನಂತರ ಬಸ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಒಳ್ಳೆ ಕೆಲಸವನ್ನ ಮಾಡಿರುವಂತದ್ದು. ಎಷ್ಟೊಂದು ಇತ್ತೀಚೆಗೆ ಎಷ್ಟೊಂದು ಸರ್ಕಾರಿ ಶಾಲೆಗಳು ಮಕ್ಕಳಿಲ್ಲದೆ, ಸರಿಯಾದಂತ ಸೌಲಭ್ಯಗಳಿಲ್ಲದೆ, ಕಟ್ಟಡಗಳಿಲ್ಲದೆ ಎಷ್ಟೊಂದು ಶಾಲೆಗಳು ಮುಚ್ಚೋಗಿವೆ. ಅದನ್ನ ಕೇಳೋರು ಕೂಡ ಇಲ್ಲ. ಅದನ್ನ ಅಭಿವೃದ್ಧಿ ಮಾಡಿ ಒಂದು ಹಂತಕ್ಕೆ ತಂದು ನಿಲ್ಲಿಸಬೇಕಾಗಿದ್ದಂಥ ಸರ್ಕಾರವೇ ಏನನ್ನೂ ಮಾಡದೆ ಕೈಚೆಲ್ಲಿ ಕೂತು ಎಷ್ಟೊಂದು ಶಾಲೆಗಳು ಮುಚ್ಚಿರುವಂತ ಉದಾಹರಣೆಗಳಿವೆ. ಆಗಿರುವಾಗ ಇವರು 2 ಕೋಟಿ ಹಣದಲ್ಲಿ 2 ಕೋಟಿ ಹಣವನ್ನ ಖರ್ಚು ಮಾಡಿ ಈ ರೀತಿಯಾಗಿ ಕೊಠಡಿಗಳನ್ನ ನಿರ್ಮಾಣ ಮಾಡಿ ಬೇಕಾಗಿರುವಂತ ಒಂದಷ್ಟು ಮೂಲ ಸೌಕರ್ಯಗಳನ್ನ ಒದಗಿಸಿದ್ದಾರೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ಒಂದು ರೀತಿಯ ಹೆಮ್ಮೆ ಪಡುವಂತ, ಮೆಚ್ಚುಗೆಯನ್ನ ಸೂಚಿಸುವಂತ ವಿಚಾರವೇ ಹೌದು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಕ್ಕಳು, ಯುವಕರು, ವೃದ್ಧರು ಅಂತನೂ ಕೂಡ ನೋಡ್ದೇನೆ, ರಾಜಕೀಯವನ್ನು ಕೂಡ ನೋಡ್ದೇನೆ, ಇಡೀ ಗ್ರಾಮಕ್ಕೆ ಗ್ರಾಮವೇ ಒಂದಾಗಿ ಸೇತುವೆಯನ್ನು ನಿರ್ಮಾಣವನ್ನ ಮಾಡ್ಕೊಳ್ತಾ ಇದ್ದಾರೆ. ಅವರು ಕೂಡ ನೋಡಷ್ಟು ನೋಡಿದ್ದಾರೆ, ಆಗ್ಬೇಕಾಗಿರುವಂತ ಕೆಲಸ ಆಗಿಲ್ಲ, ಕಾಮಗಾರಿ ನಡೆದಿಲ್ಲ. ಹಾಗಾಗಿ ಏನ್ ಮಾಡಿದ್ದಾರೆ, ಇಡೀ ಗ್ರಾಮವೇ ಒಗ್ಗಟ್ಟಾಗಿ ಸೇತುವೆಯನ್ನ ನಿರ್ಮಾಣವನ್ನ ಮಾಡ್ಕೊಳ್ತಾ ಇರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕೊಡಿಂಬಾಳ ಗ್ರಾಮದ ಮಜಾರು ಕಡವು ಎಂಬಲ್ಲಿ ಕುಮಾರಧಾರ ನದಿ ತೀರದಲ್ಲಿ ಬಲ್ಪ ಮತ್ತು ಬಹುತೇಕ ಎಲ್ಲ ಗ್ರಾಮಸ್ಥರು ಕೂಡ ಸೇರ್ಕೊಂಡು ತಮ್ಮ ಗ್ರಾಮಕ್ಕೊಂದು ತಾತ್ಕಾಲಿಕ ಸೇತುವೆಯನ್ನು ನಿರ್ಮಾಣ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಒಂದು ಓಡಾಡೋದಕ್ಕೆ ತಾತ್ಕಾಲಿಕ ಒಂದು ಸೇತುವೆಯನ್ನು ನಿರ್ಮಾಣವನ್ನ ಮಾಡ್ಕೋತಾ ಇದ್ದಾರೆ ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಸೇರಿ. ಬಲ್ಪ ಮತ್ತು ಕೆನ್ಯಾ ಗ್ರಾಮಸ್ಥರು ತಮ್ಮ ಅಗತ್ಯತೆಗಳಿಗೆ ತಾಲೂಕು ಕೇಂದ್ರ ಕಡಬವನ್ನ ಸಂಪರ್ಕಿಸಬೇಕಾದ್ರೆ ಸುಳ್ಯ ತಾಲೂಕಿನ ಪಂಜ ಮೂಲಕ ಸುಮಾರು 20 ಕಿಲೋಮೀಟರ್ ಸಂಚರಿಸಬೇಕಾಗಿತ್ತು. ಆದರೆ ತಮ್ಮ ಗ್ರಾಮದಲ್ಲಿ ಹರಿತಾ ಇರುವಂತಹ ಕುಮಾರಧಾರ ನದಿಯನ್ನು ದಾಟಿದ್ರೆ ಬರೀ 6 ಕಿಲೋಮೀಟರ್ ಕ್ರಮಿಸಿದ್ರೆ ಸಾಕು, ಕಡಬ ತಾಲೂಕು ಕೇಂದ್ರ 3 ಕಿಲೋಮೀಟರ್ ಸಂಚರಿಸಿದ್ರೆ ಮಂಗಳೂರು bengaluru ನಡುವಿನ ಕೋಡಿಂಬಾಳ ರೈಲ್ವೆ ನಿಲ್ದಾಣ ಸಿಗುತ್ತೆ. ಆ ಒಂದು 20 ಕಿಲೋಮೀಟರ್ ಬಳಸೋದಕ್ಕಿಂತ ಕೇವಲ 6 ಕಿಲೋಮೀಟರ್ ಅನ್ನ ಕ್ರಮಿಸಿದ್ರೆ ಅವರು ತಲುಪಬೇಕಾಗಿರುವಂತ ಜಾಗವನ್ನು ತಲುಪೋದು ಅಂತ ಹೇಳಿ ಏನ್ ಮಾಡ್ತಾ ಇದ್ದಾರೆ, ಇಡೀ ಗ್ರಾಮವೇ ಒಟ್ಟಾಗಿ ಒಗ್ಗಟ್ಟಾಗಿ ಅವ್ರಿಗೆ ಓಡಾಡೋದಿಕ್ಕೆ ಒಂದು ತಾತ್ಕಾಲಿಕವಾಗಿ ಒಂದು ಸೇತುವೆಯನ್ನ ನಿರ್ಮಾಣವನ್ನ ಮಾಡ್ಕೊಳ್ತಾ ಇರುವಂಥದ್ದು. ಇದೆಲ್ಲವನ್ನ ಕೂಡ ಸರ್ಕಾರ ಗಮನಿಸಿ ಸರ್ಕಾರ ಮಾಡ್ಬೇಕಾಗಿರುವಂತ ಕೆಲಸ. ಇವಾಗೇನು ಅವರು ತಾತ್ಕಾಲಿಕವಾಗಿ ಒಂದು ಸೇತುವೆಯನ್ನ ನಿರ್ಮಾಣವನ್ನ ಮಾಡ್ಕೋತಾ ಇದ್ದಾರೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತವರಾಗಿರ್ಬೋದು, ಅದಕ್ಕೆ ಬೇಕಾಗಿರುವಂತಹ ಒಂದಷ್ಟು ಪರೀಕ್ಷೆಗಳನ್ನೆಲ್ಲ ನಡೆಸಿ ಅಲ್ಲಿ ಸೇತುವೆಯನ್ನ ಮಾಡ್ಬೋದು ಅಂತ ಇದ್ರೆ, ಒಂದು ಸೇತುವೆಯನ್ನ ಮಾಡಿಕೊಟ್ರೆ ಅಲ್ಲಿರುವಂತ ಒಂದು ತಾಲೂಕು ಜನಗಳಿಗೆ ತುಂಬಾ ಉಪಯೋಗ ಆಗುತ್ತೆ ಓಡಾಡೋದಕ್ಕೆ. 20 ಕಿಲೋಮೀಟರ್ ಅಂದ್ರೆ ಅದೇನು ಕಡಿಮೆ ದೂರ ಏನಲ್ಲ. 20 ಕಿಲೋಮೀಟರ್ಗಿಂತ 6 ಕಿಲೋಮೀಟರ್ ಕ್ರಮಿಸಿದ್ರೆ ಅವರ ಸಮಯ ಕೂಡ ಉಳಿತಾಯ ಆಗುತ್ತೆ. ಆ ಒಂದು ಸಮಯದಲ್ಲಿ ಅವರು ಬೇರೆ ಕೆಲಸವನ್ನ ಮಾಡ್ಕೋಬಹುದು. ಈ ರೀತಿಯಾಗೆಲ್ಲ ಇರೋದ್ರಿಂದ ಏನಾಗುತ್ತೆ, ಆದಷ್ಟು ಬೇಗ ಸರ್ಕಾರ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಿಕೊಡುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕಾಗುತ್ತೆ ಅಂತ ಕೂಡ ನಾವು ಹೇಳ್ತಾ, ಈ ಒಂದು ವಿಚಾರ ಏನಿದೆ, ಇಡೀ ಗ್ರಾಮವೇ ಒಗ್ಗಟ್ಟಾದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರುವಂತ ಆ ಒಂದು ಚಿತ್ರಣವೇ ಸಾಕ್ಷಿ ಅಂತ ಅನ್ಬೋದು.
ಕೆಲವೊಂದಷ್ಟು ರಾಜ್ಯಗಳ ಹೆದ್ದಾರಿಯಲ್ಲಿ ರಸ್ತೆಗಿಂತ ಹೆಚ್ಚಾಗಿ ಬರೀ ಮಣ್ಣೆ ತುಂಬಿರುವಂಥದ್ದು. ಅದು ಕೊಪ್ಪಳ ಜಿಲ್ಲೆಯ ಹಳವಂಡಿ ಸಮೀಪದ ಬೆಳಗಟ್ಟಿ ನಡುವಿನ ಕಲ್ಮಾಲ ಶಿಗ್ಗಾಂವ್ ರಾಜ್ಯ ಹೆದ್ದಾರಿ ಕಾಮಗಾರಿ ಆಮೆ ಗತಿಯಲ್ಲಿ ಸಾಗ್ತಾ ಇದೆ. ಇನ್ನೂ ಕೂಡ ಆ ಒಂದು ರಸ್ತೆ ಕಾಮಗಾರಿ, ಹೆದ್ದಾರಿ ಕಾಮಗಾರಿ ಏನಿದೆ ಅದು ಸಂಪೂರ್ಣವಾಗಿ ಮುಗ್ದಿಲ್ಲ. ತುಂಬಾ ಅಂದ್ರೆ ತುಂಬಾ ನಿಧಾನಗತಿಯಲ್ಲಿ ಅಲ್ಲಿರುವಂತಹ ಒಂದು ಕಾಮಗಾರಿ ಸಾಗ್ತಾ ಇರುವಂಥದ್ದು. ಅಲ್ಲಿರುವಂತಹ ವಾಹನ ಸವಾರರಿಗೆ, ದಿನನಿತ್ಯ ಸಂಚಾರ ಮಾಡುವವರಿಗೆ ಒಂದು ರೀತಿ ನರಕ ಸೃಷ್ಟಿಯಾದಂತೆ ಆಗಿದೆ. ಅಲ್ಲಿ ಆಗ್ತಿರುವಂತ ರಸ್ತೆಯಲ್ಲಿ ಭಾರೀ ವಾಹನಗಳು ಸಾಗ್ತಾ ಇರೋದ್ರಿಂದ ಏನಾಗ್ತಾ ಇದೆ, ಅದು ರಾಜ್ಯ ಹೆದ್ದಾರಿಯೋ ಅಥವಾ ಧೂಳಿನ ಹೆದ್ದಾರಿಯೋ ಅನ್ನುವಂತಾಗಿರುವಂಥದ್ದು. ಅದು ಏನು ಕೇವಲ ಬೈಕು, ಕಾರು ಈ ರೀತಿಯಾಗಿ ಓಡಾಡುವಂಥದ್ದಿಲ್ಲ, ತುಂಬಾ ಭಾರೀ ಪ್ರಮಾಣ ವಾಹನಗಳು ಕೂಡ ಓಡಾಡುವಂಥದ್ದು. ಟೆಂಪೋ ಆಗಿರ್ಬೋದು ಅಥವಾ ಲೋಡ್ ಗಾಡಿಗಳಾಗಿರ್ಬೋದು, ಹೀಗೆ ದೊಡ್ಡ ದೊಡ್ಡ ವಾಹನಗಳು ಕೂಡ ಓಡಾಡೋದ್ರಿಂದ ಏನಾಗಿದೆ, ಅತಿ ಹೆಚ್ಚಾಗಿ ಬರೋದ್ರಿಂದ ಇದೇನ್ ರಾಜ್ಯ ಹೆದ್ದಾರಿ ಅನ್ಸ್ಕೊಳ್ಳುತ್ತೋ ಅಥವಾ ಧೂಳಿನ ಹೆದ್ದಾರಿ ಅನ್ಸ್ಕೊಳ್ಳುತ್ತೋ ಅನ್ನೋ ರೀತಿ ಆಗಿದೆ ಅಲ್ಲಿ ಪ್ರತಿನಿತ್ಯ ಓಡಾಡುವಂತವ್ರಿಗೆ. ಇನ್ನು ಸುಮಾರು 20 ಕೋಟಿ ವೆಚ್ಚದಲ್ಲಿ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿದೆ. ಲೋಕೋಪಯೋಗಿ ಇಲಾಖೆ ಈ ಒಂದು ಕಾಮಗಾರಿಯ ಹೊಣೆಯನ್ನ ಕೂಡ ಹೊತ್ತಿದೆ. 20 ಕೋಟಿ ವೆಚ್ಚದಲ್ಲಿ ತಗೊಂಡಿರುವಂತ ಕಾಮಗಾರಿ ಇದು. ಇನ್ನೂ ಕೂಡ ಅದರಲ್ಲೂ ರಾಜ್ಯ ಹೆದ್ದಾರಿಯ ಕಾಮಗಾರಿ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ ಅಂತ ಹೇಳಿದ್ರೆ, ಬೇರೆ ಕಡೆ ಆಗ್ತಾ ಇರುವಂತ ರಸ್ತೆ ಕಾಮಗಾರಿಗಳ ಗತಿ ಏನಾಗಾದ್ರೆ, ರಾಜ್ಯ ಹೆದ್ದಾರಿ ಲೋಕೋಪಯೋಗಿ ಇಲಾಖೆ ಎತ್ಕೊಂಡಿದೆ ಈ ಒಂದು ಕಾಮಗಾರಿಯ ಹೊಣೆಯನ್ನ, ಆದ್ರೂ ಕೂಡ ಇನ್ನೂ ಕೂಡ ರಾಜ್ಯ ಹೆದ್ದಾರಿಯ ಕಾಮಗಾರಿ ಸಂಪೂರ್ಣ ಆಗಿಲ್ಲ. ರಸ್ತೆ ಚಾಲನೆಯನ್ನ ನೀಡಿ 7-8 ತಿಂಗಳು ಕಳೀತಾ ಬಂದ್ರೂ ಕೂಡ ಕಾಮಗಾರಿ ಮಾತ್ರ ಮುಗಿಯುವ ಹಂತಕ್ಕೆ ಬಂದಿಲ್ಲ. ಇನ್ನು ಅರ್ಧ ಕೂಡ ಕಂಪ್ಲೀಟ್ ಆಗಿಲ್ಲ, ಮುಗಿಯುವ ಹಂತ ಇರ್ಲಿ.
ಆ ಒಂದು ರಸ್ತೆಯನ್ನು ಸಂಪೂರ್ಣವಾಗಿ ಅಗೆಯಲಾಗಿದೆ. ಈ ರಸ್ತೆಯ ಮೂಲಕ ಸಾಕಷ್ಟು ವಾಹನ ಸಂಚಾರ ಮಾಡೋದ್ರಿಂದ ಏನಾಗಿದೆ, ರಸ್ತೆಯಲ್ಲಿ ಧೂಳು ತುಂಬಿಕೊಂಡು ಮುಂದಿನ ರಸ್ತೆ ಹಾಗೂ ಎದುರು ಬರ್ತಾ ಇರುವಂತ ವಾಹನಗಳು ಕಾಣೋದಿಲ್ಲ. ಇದರಿಂದ ನಿತ್ಯ ಸಂಚಾರ ಮಾಡುವಂತ ವಾಹನ ಸವಾರರು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ನಿತ್ಯ ಧೂಳಿನಿಂದ ಜನಕ್ಕೆ ಸ್ನಾನ ಆಗ್ತಾ ಇದೆ, ಜನ ಕಂಗೆಟ್ಟಿದ್ದಾರೆ ಕೂಡ. ರಾಜ್ಯ ಹೆದ್ದಾರಿ, ಸಾವಿರಾರು ಲಕ್ಷಾಂತರ ವಾಹನಗಳು ಓಡಾಡುತ್ತೆ ಪ್ರತಿನಿತ್ಯ. ಆಗಿರುವಾಗ ಯಾವ ರೀತಿ ಆಗಿರ್ಬೇಕು ಹೆದ್ದಾರಿ, ಅದರಲ್ಲೂ ಲೋಕೋಪಯೋಗಿ ಇಲಾಖೆ ತಗೊಂಡಿರುವಂತದ್ದು ಕಾಮಗಾರಿಕೆ ಹೊಣೆಯನ್ನ 20 ಕೋಟಿ ವೆಚ್ಚದಲ್ಲಿ ಶುರುವಾಗಿರುವಂತದ್ದು. ಇನ್ನೂ ಕೂಡ ಇಷ್ಟು ದಿನಗಳಾದ್ರೂ ಇಷ್ಟು ತಿಂಗಳುಗಳಾದ್ರೂ ಇನ್ನು ರಸ್ತೆ ಕಾಮಗಾರಿ ಪೂರ್ಣಗೊಂಡಿಲ್ಲ ಅಂದ್ರೆ ಇದು ನಿಜಕ್ಕೂ ಒಂದು ರೀತಿ ದುರಂತ. ಇವ್ರು ಮಾಡುವಂತ ತಪ್ಪುಗಳಿಗೆ, ತೊಂದರೆಗಳಿಗೆ ಪಾಪ ಪ್ರತಿನಿತ್ಯ ಓಡಾಡುವಂತ ಜನರು ಕಷ್ಟವನ್ನು ಅನುಭವಿಸುವಂತಾಗಿದೆ. ಎಲ್ಲದಕ್ಕೂ ಕೂಡ ಇತ್ತೀಚೆಗೆ ಚಳವಳಿಗಳು ಜಾಸ್ತಿನೇ ಆಗ್ತಾ ಇದೆ, ಹೋರಾಟಗಳಾಗ್ತಾ ಇದೆ. ಏನಾದ್ರೂ ಒಂದು ಸವಲತ್ತುಗಳನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಚಳವಳಿಗಳಾಗ್ತಾ ಇರುವಂತದ್ದು. ಆದ್ರೆ ಗದಗ ಜಿಲ್ಲೆಯ ರೋಣ ತಾಲೂಕಿನ ಹೊಸಹಳ್ಳಿಯ ಶಾಲಾ ಮಕ್ಕಳಿಂದ ಶೌಚಾಲಯ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆಗಾಗಿ ಚಳವಳಿ ನಡೀತಾ ಇರುವಂತದ್ದು. ಅದು ಪತ್ರ ಚಳವಳಿಯನ್ನ ಆರಂಭಿಸಿದ್ದಾರೆ ಹೊಸಹಳ್ಳಿಯ ಶಾಲಾ ಮಕ್ಕಳು. ಕುಡಿಯೋ ನೀರು ಹಾಗೂ ಶೌಚಾಲಯ ಬೇಕು ಅಂತ ಹೇಳಿ ಪತ್ರ ಚಳವಳಿಯನ್ನ ಪ್ರಾರಂಭ ಮಾಡಿರುವಂತದ್ದು. ಶೌಚಾಲಯವಿಲ್ಲದೆ ಪ್ರತಿದಿನ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ ಅಲ್ಲಿನ ಶಾಲಾ ಮಕ್ಕಳು. ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಗೆ ವಿದ್ಯಾರ್ಥಿನಿಯರು ಮನವಿ ಪತ್ರವನ್ನ ಬರೆದಿರುವಂತದ್ದು. ಮಕ್ಕಳ ಪತ್ರ ಚಳವಳಿಗೆ ಎಸ್ಡಿಎಂಸಿ ಅಧ್ಯಕ್ಷರು ಸಂಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ದಾಖಲೆಯಲ್ಲಿ ಮಾತ್ರ ಶೌಚಾಲಯ ಇದೆ, ಆದ್ರೆ ನಿಜವಾಗಿಯೂ ಕೂಡ ಶೌಚಾಲಯ ಇಲ್ಲ ಹಾಗೂ ನೀರಿನ ಸಮಸ್ಯೆ ಕೂಡ ತುಂಬಾ ಇದೆ. ದಾಖಲಾತಿಯಲ್ಲಿ ಶೌಚಾಲಯ ಇದೆ ಅಂತ ಹೇಳಿದ್ರೆ ಹಾಗಾದ್ರೆ ಶೌಚಾಲಯ ಎಲ್ಲಿ? ಇಲ್ಲದೆ ಇರುವಂತ ಶೌಚಾಲಯವನ್ನ ಇದೆ ಅಂತ ಹೇಳಿ ದಾಖಲೆಯಲ್ಲಿ ತೋರಿಸಿದ್ದಾರೆ ಅಂತ ಹೇಳಿದ್ರೆ ಶೌಚಾಲಯ ನಿರ್ಮಾಣ ಮಾಡೋದಿಕ್ಕೆ ಬಂದಿದಂತ ಹಣ ಏನಾಯ್ತು? ಆ ಒಂದು ಹಣವನ್ನ ಅವ್ರು ಬಳಸ್ಕೊಂಡು ಇಲ್ಲದೆ ಇರುವಂತ ಶೌಚಾಲಯವನ್ನ ಇದೆ ಅಂತ ಹೇಳಿ ದಾಖಲೆಯನ್ನ ಸೃಷ್ಟಿ ಮಾಡಿ ಅವ್ರು ಆರಾಮಾಗಿರುವಂತದ್ದು, ಅದರಿಂದ ಆಗ್ತಾ ಇರುವಂತದ್ದು ಅಲ್ಲಿ ಓದ್ತಾ ಇರುವಂತ ವಿದ್ಯಾರ್ಥಿನಿಯರಿಗೆ.
ಒಂದು ಶಾಲೆಯ ಮೇಲೆ ಶೌಚಾಲಯ ಇರಬೇಕು ಅಂತ ಅನ್ನೋದು ಕಾಮನ್ ಸೆನ್ಸ್. ಅದು ಅವರ ದಾಖಲಾತಿಯಲ್ಲಿ ಎಲ್ಲಾ ವಸ್ತುಗಳು, ಎಲ್ಲಾ ಸೌಲಭ್ಯಗಳು, ಸವಲತ್ತುಗಳಿದೆ ಅಂತ ಹೇಳಿ ತೋರಿಸಿ ನಿಜವಾಗಿ ನೋಡಿದ್ರೆ ಶೌಚಾಲಯವೇ ಇಲ್ಲ. ಹಾಗಾಗಿ ಪತ್ರದ ಮೂಲಕ ಆ ಶಾಲೆಯ ವಿದ್ಯಾರ್ಥಿಗಳು ಚಳುವಳಿಯನ್ನ ಮಾಡ್ತಾ ಇರುವಂಥದ್ದು. ಇನ್ನು ಚಳುವಳಿಗೆ ಎಚ್ಚೆತ್ಕೊಂಡು ಸಂಬಂಧಪಟ್ಟಂತವರು ಇವರ ಸಮಸ್ಯೆಯನ್ನ ಬಗೆಹರಿಸಬೇಕು. ಯಾಕಂದ್ರೆ ಶೌಚಾಲಯ ಇಲ್ಲ ಅಂತ ಹೇಳಿದ್ರೆ ಶೌಚಾಲಯ ಬೇಕು ಅಂತ ಕೇಳಿ ಪತ್ರವನ್ನ ಬರೀತಾ ಇದ್ರೆ ಏನು, ಆದ್ರೆ ಇಲ್ಲದೆ ಇರುವಂತ ಶೌಚಾಲಯವನ್ನ ಇದೆ ಅಂತ ಹೇಳಿ ದಾಖಲಾತಿಯಲ್ಲಿ ತೋರಿಸಿ ಇಲ್ಲದೆ ಇರುವಂತದ್ದಿದೆಯಲ್ಲ, ಅದು ನಿಜಕ್ಕೂ ಒಂದು ದುರಂತ. ಸರ್ಕಾರಿ ಶಾಲಾ ಮಕ್ಕಳಿಗೆ ಈ ರೀತಿಯಾಗಿ ಸಿಗ್ತಾ ಇರುವಂತದ್ದೇ ಕಡಿಮೆ ಸೌಲಭ್ಯ ಸವಲತ್ತುಗಳು, ಎಷ್ಟೊಂದು ಶಾಲೆಗಳು ಮುಚ್ಚೋಗ್ತಾ ಇದೆ. ಆಗಿರುವಂತ ಸಂದರ್ಭದಲ್ಲಿ ಈ ರೀತಿ ದುರಂತಗಳು ಬೇರೆ ಕೆಲವೊಂದಷ್ಟು ಶಾಲೆಗಳಲ್ಲಿ ಇಲ್ಲದೆ ಇರೋದನ್ನ ಇದೆ ಅಂತ ತೋರಿಸೋದು, ಅದಕ್ಕೆ ಬಂದಿರುವಂತ ಅನುದಾನವನ್ನು ಅಥವಾ ಕಟ್ಟಡ ನಿರ್ಮಾಣಕ್ಕೆ ಬಂದಿರುವಂತ ಹಣವನ್ನು ತಮ್ಮ ಸ್ವಂತಕ್ಕೆ ಬಳಸ್ಕೊಂಡು ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡುವಂಥದ್ದು. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟವರು ಈ ಸಮಸ್ಯೆಯನ್ನ ಬಗೆಹರಿಸಬೇಕಾಗತ್ತೆ. micro finance ವಿಚಾರ ಅತಿ ಹೆಚ್ಚು ಚರ್ಚೆಯಲ್ಲಿತ್ತು. ಅದರಿಂದ ಎಷ್ಟೋ ಕುಟುಂಬಗಳು ಊರನ್ನ ಬಿಟ್ಟಿರುವಂತಿತ್ತು, ಎಷ್ಟೋ ಜನ ಆತ್ಮಹತ್ಯೆಯನ್ನ ಕೂಡ ಮಾಡ್ಕೊಂಡಿದ್ರು. ಇದೀಗ ಮಂಡ್ಯದಲ್ಲಿ ಕೂಡ ಸಾಲಕ್ಕೆ ಹೆದರಿ ಒಂದೇ ಕುಟುಂಬದ ಮೂವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು. ಮೃತರನ್ನ ಶ್ರೀರಂಗಪಟ್ಟಣ ತಾಲೂಕು ಗಂಜಾಂ ನಿವಾಸಿಗಳು ಅಂತ ಹೇಳಿ ಗುರುತಿಸಲಾಗಿದೆ. ಮಾಸ್ತಪ್ಪ ಆಟೋ ಚಾಲಕರಾಗಿ ಜೀವನವನ್ನ ಸಾಗಿಸ್ತಾ ಇತ್ತು. 3 ಲಕ್ಷ ಕೈಸಾಲವನ್ನ ಮಾಡಿಕೊಂಡು ಕೊಟ್ಟವರು ಮನೆ ಮುಂದೆ ಬಂದು ಗಲಾಟೆಯನ್ನ ಮಾಡಿದ್ದಕ್ಕೆ ಕುಟುಂಬದೊಂದಿಗೆ ವಿಷವನ್ನ ಕುಡಿದು ನಂತರ ವಿಸಿ ನಾಲೆಗೆ ಹಾರಿ ಪ್ರಾಣವನ್ನ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರುವಂತದ್ದು. ಇನ್ನು ಮೃತರ ಪತ್ನಿ ರತ್ನಮ್ಮ ಹಾಗೂ ಮಗಳು ಲಕ್ಷ್ಮಿ ಅಂತ ಹೇಳಿ ಗುರುತಿಸಲಾಗಿದೆ. ರಾಜ್ಯದಲ್ಲಿ micro finance ಸುಗ್ರೀವಾಜ್ಞೆ ತಂದ್ರೂ ಕೂಡ ಈ ರೀತಿಯ ಘಟನೆಗಳು ರಾಜ್ಯಾದ್ಯಂತ ಇನ್ನೂ ಕೂಡ ನಡೀತಾ ಇರುವಂತದ್ದು ನಿಜಕ್ಕೂ ಕೂಡ ಒಂದು ರೀತಿಯ ತುಂಬಾ ವಿಷಾದನೀಯ ಅಂತಾನೆ ಹೇಳ್ಬೋದು. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಕಾವೇರಿ ಹಾಗೂ ಮಹದೇಶ್ವರ ವನ್ಯಧಾಮದಲ್ಲಿ ಬೆಂಕಿ ಹೊತ್ತು ಹುರಿತಾ ಇರೋದು ದಿನದಿಂದ ದಿನಕ್ಕೆ ಬೆಂಕಿಯ ಕೆನ್ನಾಲೆಗೆ ತಮ್ಮ ವ್ಯಾಪ್ತಿಯನ್ನ ವಿಸ್ತರಿಸಿಕೊಂಡಿದೆ.
ಕಳೆದ 15 ದಿನಗಳಿಂದಲೂ ಕೂಡ ಈ ಎರಡೂ ವನ್ಯಧಾಮಗಳಲ್ಲಿ ನಿರಂತರವಾಗಿ ಬೆಂಕಿ ಕಾಣಿಸ್ಕೊಳ್ತಲೇ ಇದೆ. ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಗಲು ರಾತ್ರಿ ಎನ್ನದೆ ಬೆಂಕಿಯನ್ನು ನಂದಿಸೋದಕ್ಕೆ ಶ್ರಮವನ್ನ ಪಡ್ತಾ ಇದ್ದಾರೆ. ಆದ್ರೂ ಕೂಡ ಬೆಂಕಿ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಇದು ಅಧಿಕಾರಿಗಳಿಗೆ ಒಂದು ರೀತಿ ತಲೆನೋವಾಗಿ ಪರಿಣಮಿಸಿರುವಂತದ್ದು. ಮಹದೇಶ್ವರ ವನ್ಯಧಾಮದ ಹನ್ನೂರು ಬಫರ್ ವಲಯ, ಮಹಲಿಂಗನಕಟ್ಟೆ, ಬೆಳ್ತೂರ್ಗುಡ್ಡ, ನರೇನಪಾಳ್ಯ ಅರಣ್ಯ ಪ್ರದೇಶದ ಸುತ್ತ ಮತ್ತೆ ಸತ್ಯಮಂಗಲ ಅರಣ್ಯ ಪ್ರದೇಶಗಳು ಅಲ್ಲಲ್ಲಿ ಬೆಂಕಿಗೆ ಆಹುತಿಯಾಗಿವೆ. ಇದು ಯಾರೋ ಕಿಡಿಗೇಡಿಗಳಿಂದ ಮಾಡಿದಂತ ಕೃತ್ಯ. ಈ ಬಗ್ಗೆ ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ಅರಣ್ಯ ಹಂಚಿನ ಗ್ರಾಮಗಳಲ್ಲಿ ಆರಂಭಿಸಲಾಗಿರುವಂತದ್ದು ಹಾಗೂ ಅರಣ್ಯದೊಳಗೆ ಅತಿಕ್ರಮ ಪ್ರವೇಶ ಮಾಡುವವರ ಬಗ್ಗೆ ಕೂಡ ಇಲಾಖೆ ನಿಗಾವನ್ನ ಇರಿಸಿದೆ. ಒಂದಲ್ಲ ಎರಡಲ್ಲ 15 ದಿನಗಳಿಂದ ನಡೀತಾ ಇರುವಂತದ್ದು ಈ ಒಂದು ಘಟನೆ. ಇದು ನಿಜಕ್ಕೂ ಒಂದು ರೀತಿಯ ದುರಂತ, ವಿಪರ್ಯಾಸ ಎಲ್ಲವೂ ಕೂಡ ಹೌದು. ಯಾರೋ ಕಿಡಿಗೇಡಿಗಳು ಮಾಡಿದ ತಪ್ಪಿಗೆ ಎಷ್ಟೊಂದು ವನ್ಯಧಾಮಗಳು ನಾಶ ಆಗ್ತಾ ಇರುವಂತದ್ದು. ಕೊಪ್ಪಳದಲ್ಲಿ ಬಲ್ತೋಡ ಕಂಪನಿಯು ಬೃಹತ್ ಸ್ಟೀಲ್ ಫ್ಯಾಕ್ಟರಿಯ ಆರಂಭಕ್ಕೆ ವಿರೋಧಿಸಿ ಬಂದ್ ಕೂಡ ನಡೆದಿದೆ. ಈಗಾಗಲೇ ಇರುವ ಕಾರ್ಖಾನೆಗಳಿಂದಾಗಿ ಹೆಚ್ಚುತ್ತಾ ಇರುವಂತಹ ಮಾಲಿನ್ಯದಿಂದ ಜನರು ತೀವ್ರವಾಗಿ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಯಾವುದೇ ರೀತಿಯಾದಂತಹ ಫ್ಯಾಕ್ಟರಿ ಬೇಡ ಅಂತ ಹೇಳಿ ಬಂದ್ ಅನ್ನ ಮಾಡಿರುವಂತದ್ದು. ಸ್ವಾಮೀಜಿಯವರು ಕೂಡ ಕಣ್ಣೀರನ್ನ ಹಾಕಿದ್ದಾರೆ. ಜನರು ಸಂಕಷ್ಟವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾವಿರಾರು ಜನರು ಪ್ರತಿಭಟನೆಯಲ್ಲಿ ಕೂಡ ಪಾಲ್ಗೊಂಡು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಸಾವಿರಾರು ಜನರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೊಪ್ಪಳ ಸಂಪೂರ್ಣವಾಗಿ ಬಂದಾಗಿತ್ತು. ನಗರದ ಬಹುತೇಕ ರಸ್ತೆಗಳು ಬಿಕೋ ಅಂತ ಇದ್ವು. ಜನ ಜಾತಿ ಧರ್ಮಗಳನ್ನ ಬಿಟ್ಟು ಹೋರಾಟದಲ್ಲಿ ಭಾಗಿಯಾಗಿದ್ರು. ಈ ಬಂದ್ನಲ್ಲಿ ಹಲವಾರು ಮಠದ ಸ್ವಾಮೀಜಿಗಳು, ಮೌಲ್ವಿಗಳು ಕೂಡ ಭಾಗಿಯಾಗಿದ್ರು. ಈ ಒಂದು ಹೋರಾಟದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ರು. ಯಾವುದೇ ರೀತಿಯಾದಂತಹ ಜಾತಿ ಧರ್ಮ ಏನೂ ಕೂಡ ಇರಲಿಲ್ಲ. ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಇಟ್ನಾಳ್, ಬಿಜೆಪಿ ಶಾಸಕ ಜನಾರ್ದನ್ ರೆಡ್ಡಿ, ಸಂಸದ ರಾಜಶೇಖರ್ ಇಟ್ನಾಳ್, ಎಲ್ಲಾ ಪಕ್ಷದ ನಾಯಕರು ಕೂಡ ಭಾಗಿಯಾಗಿದ್ರು. ಈ ಒಂದು ಸಂದರ್ಭದಲ್ಲಿ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಕಣ್ಣೀರನ್ನ ಕೂಡ ಹಾಕಿದ್ರು. ಫ್ಯಾಕ್ಟರಿಯಿಂದ ಆಗ್ತಾ ಇರುವಂತಹ ದುಷ್ಪರಿಣಾಮಗಳ ವಿಡಿಯೋ ಪ್ರದರ್ಶನವನ್ನು ಕೂಡ ಮಾಡಲಾಗಿತ್ತು. ಮಹಿಳೆಯರು, ಮಕ್ಕಳು, ವೃದ್ಧರು ಫ್ಯಾಕ್ಟರಿಯಿಂದ ಹಾಕುವಂತಹ ಧೂಳು ಹೊಗೆಯಿಂದ ತನ್ನ ಜೀವನ ಹೇಗೆ ಹಾಳಾಗ್ತಾ ಇದೆ, ಆರೋಗ್ಯ ಹೇಗೆಲ್ಲ ಹದಗೆಡ್ತಾ ಇದೆ ಅನ್ನೋ ನೋವಿನ ನುಡಿಗಳನ್ನ ಕೇಳಿ ಸ್ವಾಮೀಜಿಯವರು ಕೂಡ ಭಾವುಕರಾಗಿದ್ರು. ಈಗಾಗಲೇ ಇರುವಂತ ಒಂದು ಫ್ಯಾಕ್ಟರಿಯಿಂದನೇ ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ, ಇವಾಗ ಮತ್ತೆ ಇನ್ನೊಂದು ಫ್ಯಾಕ್ಟರಿ ಅಂತ ಹೇಳಿದ್ರೆ ಜನಜೀವನ ತೊಂದರೆ ಆಗುತ್ತೆ, ಈಗಾಗಲೇ ಎಷ್ಟೆಲ್ಲ ತೊಂದರೆ ಆಗಿದೆ ಅಂತ ಹೇಳಿ ಅದ್ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋ ವಿಡಿಯೋವನ್ನೆಲ್ಲ ಹಾಕಿದ್ರು. ಅಲ್ಲಿರುವಂತ ಕಷ್ಟವನ್ನ ಕೇಳಿ, ಅಲ್ಲಿ ಆಗ್ತಾ ಇರುವಂತ ಒಂದಷ್ಟು ಜನಜೀವನಕ್ಕೆ ಆಗ್ತಾ ಇರುವಂತ ತೊಂದರೆಯನ್ನ ಕೇಳಿ ಸ್ವಾಮೀಜಿ ಕಣ್ಣೀರ್ ಕೂಡ ಹಾಕಿದ್ರು. ಎಲ್ಲರೂ ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ರು. ಯಾವುದೇ ಪಕ್ಷದ ಶಾಸಕರಾಗಿರ್ಬೋದು ಅಥವಾ ಆ ಊರಿನ ಗ್ರಾಮಸ್ಥರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಆ ಒಂದು ಗ್ರಾಮ ಬಂದ್ ಕೂಡ ಆಗಿತ್ತು. ಹಾಗಾಗಿ ಸರ್ಕಾರ ಕೂಡ ಎಚ್ಚೆತ್ಕೊಂಡು ಪ್ರತಿಯೊಬ್ಬರ ಆರೋಗ್ಯದ ಮೇಲೆ ಗಮನವನ್ನ ಇರಿಸಿ ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಸುಮ್ಮನೆ ಏನೋ ಫ್ಯಾಕ್ಟ್ರಿ ಮಾಡ್ತೀವಿ ಅಂತ ಮಾಡೋದಿಲ್ಲ, ಅದರಿಂದ ಬರುವಂತ ಹೊಗೆ ಆಗಿರ್ಬೋದು, ಧೂಳಾಗಿರ್ಬೋದು, ಕಲುಷಿತವಾದಂತ ನೀರುಗಳಾಗಿರ್ಬೋದು, ಅದೆಲ್ಲವೂ ಕೂಡ ಅಕ್ಕಪಕ್ಕ ವಾಸ ಮಾಡುವಂತವ್ರಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದನ್ನ ಸರ್ಕಾರ ಕೂಡ ಗಮನಿಸಬೇಕಾಗುತ್ತೆ. ಆ ಒಂದು ವಿಚಾರವಾಗಿ ಈ ರೀತಿಯಾದಂತ ಪ್ರತಿಭಟನೆ ಬಂದ್ ನಡೆದಿರುವಂತದ್ದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಗ್ರಾಮೀಣ ಕರ್ನಾಟಕದಲ್ಲಿ 10 ಹಲವು ವಿಶೇಷ ಕೌತುಕ ಸುದ್ದಿಗಳನ್ನ, ಇದು ರಾಜ್ಯದ ಪ್ರತಿ ಜಿಲ್ಲೆಗಳ ಗ್ರಾಮೀಣ ಸುದ್ದಿಗಳ ಅನಾವರಣ. ಮತ್ತಷ್ಟು ವಿಶೇಷವಾದಂತಹ ಸುದ್ದಿಗಳೊಂದಿಗೆ ನಾಳಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Mayura news, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.